ರಾಜ್ಯಾದ್ಯಂತ ಧಾರಾಕಾರ ಮಳೆಯಾಗ್ತಿದೆ. ಬಿರುಗಾಳಿ ಸಹಿತ ಅಬ್ಬರಿಸ್ತಾ ಇರುವ ಮಳೆ ಭಾರಿ ಅನಾಹುತಗಳನ್ನೇ ಸೃಷ್ಟಿಸಿದೆ. ಯಾದಗಿರಿಯಲ್ಲಿ ಸಿಡಿಲಿಗೆ ಓರ್ವ ವ್ಯಕ್ತಿ ಬಲಿಯಾಗಿದ್ರೆ ರೈತರ ಪಾಡು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತಾಗಿದೆ.
ರಸ್ತೆಯಲ್ಲೂ ನೀರು, ಮನೆಗಳು ಜಲಾವೃತವಾಗಿವೆ. ಬರಿದಾಗಿದ್ದ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿವೆ. ನೀರಿಲ್ಲ ಅಂತಿದ್ದವರು ವರುಣಾಘಾತಕ್ಕೆ ದಿಕ್ಕೆಟ್ಟಿದ್ದಾರೆ. ಬಿರುಗಾಳಿ ಮಳೆಯ ರೌದ್ರಾವತಾರ ಅವಾಂತರ ಸೃಷ್ಟಿಸಿದೆ. ರಾತ್ರಿಯ ಮಳೆಗೆ ಯಾದಗಿರಿ ನಗರದ ಸುಭಾಷ್ ವೃತ್ತ ಜಲಾವೃತವಾಗಿದೆ. ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಕಚೇರಿ ಹಾಗೂ ಮನೆಗಳಿಗೆ ಮಳೆ ನೀರು ನುಗ್ಗಿ ಜನ ಪರದಾಡಿದ್ರು. ರಾಯಚೂರಿನಲ್ಲಿ ಎಪಿಎಂಸಿ ಜಲಾವೃತ, ಭತ್ತ ನೀರು ಪಾಲು. ರಾಯಚೂರಿನಲ್ಲೂ ತಡರಾತ್ರಿ ಸುರಿದ ಮಳೆಯಿಂದ ಎಪಿಎಂಸಿ ಆವರಣಕ್ಕೆ ನೀರು ನುಗ್ಗಿತ್ತು. ಆಂಧ್ರ, ತೆಲಂಗಾಣ ಸೇರಿ ವಿವಿಧೆಡೆಯ ರೈತರು ಸಂಗ್ರಹಿಸಿದ್ದ ಭತ್ತ ನೀರು ಪಾಲಾಯಿತು.
Makarand Nadkarni cycle retail shop ಮೂಲಕ ತಿಂಗಳಿಗೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Kolar ದಲ್ಲಿ ಬಿರುಗಾಳಿ ಸಹಿತ ಆಲಿಕಲ್ಲು ಮಳೆಗೆ ಅಮ್ಮೇರಹಳ್ಳಿ ಟೊಮ್ಯಾಟೊ ಫಸಲು ನಾಶವಾಗಿದೆ. ಮೈಸೂರಿನಲ್ಲೂ ಮಳೆ ಅಬ್ಬರಿಸಿದೆ. ಹುಣಸೂರಿನ ಹನಗೋಡು ಸೇರಿ ಹಲವೆಡೆ ಭಾರೀ ಮಳೆಯಾಗಿದ್ದು, ತಂಬಾಕು, ಶುಂಠಿ ಬೆಳೆಗೆ ಕೃಷಿ ಪರಿಕರ, ಗೊಬ್ಬರ ಕೊಚ್ಚಿ ಹೋಗಿದೆ. ಮಳೆಯಿಂದ ಹಲವು ಹಳ್ಳಿಗಳ ರಸ್ತೆ ಸಂಪರ್ಕ ಕಡಿತಗೊಂಡು ಜನ ಪರದಾಡಿದ್ರು. ಇತ್ತ ನಾಗರಹೊಳೆ ಅರಣ್ಯ ಪ್ರದೇಶದಲ್ಲಿ ಕೆರೆ ಹೊಂಡಗಳು ತುಂಬಿವೆ. ನೀರಿನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದ ಹುಲಿ ಸಫಾರಿಗೆ ಬಂದಿದ್ದವರಿಗೆ ದರ್ಶನ ನೀಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಯ ಕೇರಳದ ಕಾಸರಗೋಡು ಬಸ್ ನಿಲ್ದಾಣದಲ್ಲಿ ಅನಾಹುತ ತಪ್ಪಿದೆ. ಬಿರುಗಾಳಿಗೆ ಬೃಹತ್ ಹೋರ್ಡಿಂಗ್ಸ್ ನೆಲಕ್ಕುರುಳಿದ್ದು ಪ್ರಯಾಣಿಕರಿಲ್ಲದ ಕಾರಣ ಅನಾಹುತ ತಪ್ಪಿದೆ.
ಓ ರಬ್ಬ.
ಕೊಡಗಿನಲ್ಲೂ ಬಿರುಗಾಳಿ ಸಹಿತ ಮಳೆಯಾಗಿದೆ. ಮಡಿಕೇರಿಯ ಬಾರಿಕೆ ಮೊಟ್ಟೆ ಎಂಬಲ್ಲಿ ಮನೆಗೆ ಸಿಡಿಲು ಬಡಿದಿದೆ. ಹೆಂಚು, ಕಿಟಕಿ, ಗಾಜುಗಳು ಪುಡಿ ಪುಡಿಯಾಗಿವೆ. ಶಾರ್ಟ್ ಸರ್ಕ್ಯೂಟ್ ಆಗಿ ಲಕ್ಷಾಂತರ ಮೌಲ್ಯದ ವಸ್ತು ಬೆಂಕಿಗಾಹುತಿಯಾಗಿವೆ. Bureau report, T V nine.